ನೋಡ್ರಿ, ಗೆಳೆಯರ ಜೊತೆ ಮೀನ ಹೊಡ್ಲಿಕ್ಕೆ ಬಂದಿವತ್ತ. ಮಳಿ ಜೋರಾಗ್ಯದ, ಕೆರೆ ಎಲ್ಲ ತುಂಬಿ ಮ್ಯಾಲ ಕೆರೆ ಆತವ್ರಿ. ಇಲ್ಲ ಆತರ ನಮ್ಮ ಗೆಳೆಯರು. ಎಲ್ಲ ನೀರೆಲ್ಲ ಎಷ್ಟು ನೀರ. ಆದ್ರೆ ಇವತ್ತು ಮಳಿ ಕಮ್ಮಿ ಆಗ್ಯದ ನಮ್ಮ ಊರಾಗ ಅಂತ್ರ. ನೋಡ್ರಿ, ನೀರ್ ಹೆಂಗ್ ಆತದ ಇಲ್ಲಿ. ನಿಮ್ಮ ಊರಾಗ ಹೆಂಗಾಗ್ಯದ್ರಿ ಮಳಿ? ಕಾಮೆಂಟ್ ಮಾಡಿ ಹೇಳ್ತೀನಿ ಗೆಳೆಯರಿ. ನಮ್ಮ ಊರಾಗ ಅಂತ್ರ ವಾಯ್ಕ್ ವಾಯ್ಕ್ ಅನ್ನಂಗ್ಯದ. ರೈತರಂತ್ರ ಎಲ್ಲ ಏನ್ ಮಾಡೋದು, ಪರಿಸ್ಥಿತಿ ಗಂಭೀರ ಅದ ನಮ್ಮ ಕಡೆ. ಹತ್ತಿ ತೊಗರಿ ಎಲ್ಲ ಹಾಳಾಗ್ಯಾವ್ರಿ ನಮ್ಮ ಕಡೆ ನೀರಾಕ. ನೋಡ್ರಿ ಇಲ್ಲಿ ಮೇನ ಹೊಡ್ತೀವಿ. ಮೇನ ಹೊಡ್ತೀವಿ. ಏನಾಯ್ತು? क्या हुआ? कैसा हुआ? क्यों हुआ? ಖಾಲಿ ಕಟ್ಟದೇನ? ಏನಾಗಲ್ಲ ಈಗ. ಅಡ್ಡಿಲ್ಲ, ಬೇಗ ಅಡ್ಡಿ ಓಡೇ ಬಿಡ್ತಾರೆ ಕಡೆ. ಬರ್ಲೇ ಬರ್ತಾರೆ. ಇಲ್ಲ, ಹೋದ್ರ ಎಲ್ಲರೂ ಹೋದ್ರ. ಎಲ್ಲಿ? ಏ, ರಗತ್ ಬಂದಿಲ್ಲಲ್ಲ? ಕೈ ಕೊಡು, ನೀನು ಕೈ ಕೊಡು. ಹತ್ತ. ಮೇನ ತಪ್ಪ ನೀ ಮೇನ. ಏ ಜಾಗ, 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 ಜಾಗ. ಏನ್ ಬಿಡ್ರಿ, ಏನ್ ಬಿಡಿ, ಏನ್ ಬಿಡಿ. ಮೇನ ತೋತ್ ನಿಂದ್ರ. ಹೋಗಿ ಬಿಡ, ಮೇನ್ ಒಟ್ಟು ಹೋಗ್ಬಿಡ್ತಾನೆ. ನಿಂದ್ರ, ಹಿಡಿದು ನಿಂದ್ರ. ಕೈ ಕೊಡ. ಕೈ ಕೊಡು, ಜಾಗ, ಜಾಗತ್ ಬಾ.
ಅಬ ಏ ಬರ್ತೀರ ಮ್ಯಾಲ ನೋಡ್ರಿ ಮೀನ ಎಷ್ಟು ಏನ ತೋರ್ಸ, ಮೀನ್ ತೋರ್ಸ.
ಒಳಗೆ ಹೋಗಂಗ.
ಹಾ.
ದಮ್ಮಂದಿಲ್ಲ.
ಏ ತೋರ್ಸಿ.
ಅದಕ್ಕೆಲ್ಲ ದಮ್ಮಂದ ಐತಿ ಒಂದು.
ಗೆಳೆಯರೇ, ಮೀನ ಹಿಡ್ದು ನೋಡ್ರಿ, ಹಿಡ್ದಮ್ಮನ ಕೆರೆಯಾಗ. ದಮ್ಮ ತೋರ್ ಎಲ್ಲ ಅದಾವಲ್ಲ ಇಲ್ಲಿ ದಮ್ಮ ಒಟ್ಟು. ನೋಡ್ರಿ ಒಮ್ರಿ ಎಕಡೆ ಹಿಡಿಯಮ್ರಿ ಹೊಳ್ಳಿ.
ಏ ಇಡಣ. ಏ.
ಹಿಡ್ದಿರಪ್ಪ.
ಕಡ್ತೀನಿ, ಇಬ್ರಿಗೆ ಕಡ್ತೀನಿ ಮತ್ತೆ ಆ ವಿಡಿಯೋ ಮಾಡೋನ್ ಕಡ್ತೀನಿ, ನಿನ್ ಕಡ್ತೀನಿ ಮತ್ತೆ.
ಬೇಡ ಹಂಗಾರ ಬೇಡ. ಎಲ್ಲಾ ನೀರ್ ನೋಡ್ರಿ, ಇವತ್ತಂತ್ರ ಮಳಿ ಕಮ್ಮಿ ಆಗ್ಯದ ನಮ್ ಕಡೆ. ಕೆರಿ ಒಡ್ಡ ಹೊಲ ಗಿಲ ಎಲ್ಲಾ ಒಟ್ಟು ನೀರಾಗಿ ನಿಂತು ಬಿಟ್ಟವ್ರ ನಮ್ಮಲ್ಲಿ ಅಂತ್ರ. ನೋಡ್ರಿ ಇದು ನೀರ ಎಲ್ಲಿ ಬೇಕಲ್ಲಿ ನೀರೇ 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 ಎಲ್ಲ ನೀರ. ನಿಮ್ ಕಡೆ ಹಂಗಾದ್ರೆ ಮಳಿ? ನಮ್ ಕಡೆ ಅಂದ್ರೆ ಮಳಿ ಕುಂಡಿ ಕುಂಡಿ ಹಂಗಾಗ್ಯದ್ರ ನಮ್ ಕಡೆ ಮಳಿ. ನೋಡ್ರಿ ನಮ್ ಕಡೆ ಎಲ್ಲಾರು ಇಲ್ಲಿ ಮೀನ ಹಿಡಕ್ ಬಂದಾರ. ಅಲ್ಲಿ ಮೊಬೈಲ್ ತಂಬರೋ. ಇಲ್ಲಿ ಬಲಿ ಬಲಿ ಬಿಡ್ಸ್ಲಕತ್ತಾರ, ಬಲಿ ಬಿಡ್ಸ್ಬೇಕು ಬೇರೆ ಕಡೆ ಅಲ್ಲಿ ಹೋಗ್ಬೇಕು. ಮತ್ತೊಂದ್ ಕಡೆ ಮತ್ತೊಂದ್ ಜಾಗ ಮೇನ್ ಕಂಡು. ಏನಂತಪ್ಪ, ನೀ ಏನಂತೀಯ? ಯಾಕ ನೀ ದಾರು ಕುಡ್ದಂಗ ಕಾಣ್ತಿಲ್ಲ? ಏ ತೊಳೆದು ಕೂಡ ತೊಳೆದದು ನೋಡ್ರಿ, ಮತ್ತೊಂದ್ ಮೇನ್ ಆಡದನ ಇಲ್ಲಿ. ಏ ಕೊಡ್ರಿ, ಹಾಕ್ರಿ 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 ಹಾಕ್ರಿ. ಏ ಒಟ್ಟು ಬಿಟ್ಟಿ ಮತ್ತ ಮೇನ. ಏ ವಾಯ ನಮಃ. ಏ ಒಳ್ಳೆ ನೀರು ಬಡ್ ತಂಡಿ ಅದ, ಈಗ ಗಾಳಿ ಎಲ್ಲಿ ಬೇಕಲ್ಲಿ ತಣ್ಣ ಬಿಡತ್ತ. ಮತ್ತ ಎಕಡೆ ಒಮ್ರಿ, ಎಕಡೆ ಒಮ್ರಿ. ಅವ ಯಾಕಡೆ ಅಂದ್ ಮಹೇಶ್ ಅಣ್ಣ ಕಡೆ.
ಏ ಬೇರೆ ಕಡೆ ಹಾಕಂಬ್ರಿ, ಬಲಿ ಬೇರೆ ಕಡೆ ಹಾಕಂಬ್ರಿ, ಬೋತಾವ. ಏ ಹಾಕಿ ಬಿಡಕ್ ಒಂದಿನ ಒಂದ್ ತಾಸ. ಎಲ್ಲಿ ಬ್ಯಾಂಡ್ ಕಾದಲ್ಲ ಇವ್ರೇನು ಹೋ ಅಂಟ್ರ ಏನ್ ಮಾರ್ಲಾಕ ಈ ಕಡೆ? ಏ ಒಳಗ್ ಕೆರೆ ಹಾಕಂಬ್ರಿ, ಒಳಗ ಕಡೆ ಈ ಕಡೆ ಹಾಕ್ಲತ್ರಿ ಒಳಗ. ಎಲ್ಲಿ ಹಾಕಂಬ್ರಿ? ಅಲ್ಲಿ ಆ ಮುಂದೆ ಹೋಲೆ. ನಾಚಿಕಿಲ್ಲ ಏನು ಮೇನ ಹಿಡಿಬೇಡ್ರಿ, ತಿನ್ಲಕ್ಕ ಇದಿರಲ್ಲ. ದೇವ್ರ ನಾನ ಮರ್ಯಾದೆ ಏನು ಕೊಟ್ಟಿಲ್ಲ ನಿಮ್ಗ. ಮ್ಯಾಲ ನಿಂತ್ರಿ ಅವ್ರು ನೋಡಲ್ಲ ಈಗ ಮೇನ ಅವ್ರು ಬಂದಾಟ್ರೆ ಪಾಲಕ್ ಪಾಲ ಬೇಡ್ತ್ರಿ ಮೇನದು. ಮೇನದ ಪಾಲ ಬಿಡ್ತಾರ, ಒಂದೊಂದು ಕಿಲೋ ಎರಡೆರಡು ಕಿಲೋ ಕೊಡ್ರತ್ತೆ. ದಂಡಿ ಹೋಗಿ ನಿಂತೆಲ್ಲ ಇವರೆಲ್ಲ CM ಮೊಮ್ಮಕ್ಕಳಾಗ್ಯಾರ ಎಲ್ಲ. ಬರೀ ಮೇನ ತಗೊಂಡ್ ಅಡ್ಡಾಡವ್ರ ಇವ್ರು. ಇದೆ ಅಲ್ಲೇ ಧ್ವಜ ಕಟ್ಟಿ ಇಲ್ಲಿ ಕಟ್ರೇನು?
ಕರ್ನಾಟಕ ಸರ್ಕಾರ ಅಂತ.
ಇದಕ್ಕೆ ಎಷ್ಟು ಲಕ್ಷ ವಿಚಾರನ ಕರ್ನಾಟಕ ಸರ್ಕಾರ ಒಂದು ಅರ್ಧಂಬರ್ಧ ಚಕಡಮ್ ಕಟ್ಟೋದು, ರಾಕ್ ಉಚ್ಚುದೇ ಉಚ್ಚುದೆ.
ಏನದ? ಏ ಇದೇ ಇಡ್ಲ ಬಂದಿನಿ.
ನಮ್ಮೂರಾಗ ಅಟ್ಟೆ ನಡ್ದದ ದಂದಿ. ನಾ ಚಲೋ ಕಟ್ರಿ ಚಕಡಮ್ರಿ. ಅರ್ಧ ಸಿಮೆಂಟ್ ಅರ್ಧ ಉಸುಕಾಕಿ ಅರ್ಧ ಮಣ್ಣು ಹಾಕಿ ಕಟ್ಟಿ ಬಿಡ್ತಾರ ಒಳಗ. ಬಿದ್ದ ಏನ ಮತ್ತೊಂದು? ಏ ಹಾಕ್ರೋ, ಯಾಕಿತ್ರಿ ಅಲ್ಲೇ ಬೀಳ್ತಾವ ಒಂದು ಎರಡು ಒಂದು ಎರಡು. ಏ ಹೊಳ್ಳಿ ಹಾಕ್ರು, ಅಲ್ಲೇ ಬೀಳ್ತಾವ ಚಂದಾಗೆ. ಹೋಲಿ ಹಾಕ್ರಿ, ಇಲ್ಲೇ ತರ ಅಲ್ಲಿ ಮುಂದೆ ಹೋಗ್ಲಿ.
ಇದೇ ಹೊಡಿಲೆ ತಿರುವಾಡಿ ಇದೇ ಹೊಡಿಬೇಕಾಯ್ತು ನಾವು ಆಗಳ ಬಿಟ್ಟಲೆ ದೊಡ್ಡ ಪಟ್ಟಿ ಮೇಲೆ ಬಿಟ್ಟಲೆ.
ಏಯ್ ಸಿದಾಡೆ ಹಿಡಿ ವಾತಿಡಿ ಅಡ್ಡು ಮಡ್ಚಿಡಿ ಅಂದ್ರ ಮುಳುತ್ತಲವು. ಎರಡ್ ಸಣ್ಣ ದೊಡ್ಡದಾನ?
ಕಾಣಲ್ಲ.
ಏ ಹೊಡಿತಾ ಹೊಡಿಬೇಡಲ್ಲೇ, ಪೆಟ್ಟತ್ತದ ನಾವು. ಯಾವ ಹೊಳಿ ಬಿಡ್ತಾನಲ್ಲೇ, ಹೊಳಿ ಬಿಡ್ತಾನ ಅವ್ಗ ಹೇಳವಂಗ.
ಎಲಿ ಅದಲೆ ಸುರೇ, ಎಲಿ ಅದಲೆ, ಎಲಿ ಅದ.
ಆ ಚಿದ್ಯಾಗ ಚಿದ್ಯಾ ತಿಳಲೆ.
ಏ ಚಂದ ಸುಟ್ಟ ಪೋಯಪ್ಪ.
ಏ ಮೇನ ಅರ್ಜಿ ಬಂದಿರ್ತಾವನು ಬೆಳಗಿರ್ತಾವ.
ಇವ್ರೇನು ಹಿಂದಕ್ಕೆ ಆದಿ ಮಾನವ ಆಗಿರಲ್ಲ ನಿಮ್ಮ ನೀವು. ಇವ್ ನೋಡ್ರಿ ಹಸಿ ಮೀನ ತಿನ್ನತ್ತ ನಿಮ್ಮ ಕಬ್ರಾರ್ತಿ. ಏನ್ ಈ ನಾಯಿ ಆಗ್ಯಾನ ನಾಯಿ. ಹಾ ವಾಯಕತ್ತ ಮಗ. ಹೌದು ಒಲೆ ಹಿಮಾಲ್ ಹಿಮಾಲ್ ನೋಡಿ ಹಂಗ ಹಿಮಾಲ್ ಅಂದ್ರೆ ಪ್ರಚಾರ ಮಾಡ್ಬಿಡ್ರಿ ಮಕ್ಕಳು ನೀವು. ಹೇಳ್ತೀನ್ರಿ ಹೇಳ. ಯಾರ್ಯಾರ ಇವ್ರು ತಿನ್ನಕತ್ತವ್ರ ಇವ್ರು. ನಿನಗೇನಾಗ್ಯದ? ಏ ಬಿಟ್ಟಿ ಬಿಡು, ಅವು ಮೇನೆಲ್ಲ ಇವತ್ತವು ಮತ್ತ ಹಾರಿ ನೀರ ಹೋಗ್ತದ. ಏಯ್ ನಾವ್ ತಮ್ಮ ನೋಡು ಮಿಡ್ದ ಮತ್ ತೋರ್ಸಮದು.
ಅದಕ್ಕೆ ದಮ್ಮ ಬಂದವಿಲ್ಲ.
ಅದಕ್ಕೆ ದಮ್ ಏ ದಮ್ ಸಿಕ್ಕವು.
ನೋಡ್ರಿಪ್ಪ, ಮೇನ ಸಿಕ್ಕಾವ.
ಏ ಇದಕ್ಕೆ ದಮ್ ಸಿಕ್ಕದು.
ಅದಕ್ಕೆ ದಮ್ ಇತ್ತದ ಬೆಟ್ಟ ಬೆಟ್ಟ ಸಿಕ್ಕಾಕ.
ಯಾಕ?
ಬೆಟ್ಟ ಅದಕ್ಕ.
ಹಿಡ್ಕೊಂಬರ ಈ ಕಡೆ ಬೈಲಿಗೆ ಹಿಡ್ಕೊಂಬರ್ರಿ, ಬೈಲಿಗೆ ಬಡ್ದ್ ಕೊಡ ಮ್ಯಾಡು. ಏ ದೊಡ್ಡ ಮೇಲೆ ಬಿಡ್ತಾರ
ಹೇಳಿ ಅವ್ರಿಗೆ.
ಯಾವ ಲೋಕದ ನಿಮ್ಮ ಮಂದಿ ಇವ್ರು?
ಕೇಳಿ.
ಅಯ್ಯೋ ಇಲ್ಲ ಆಟ ಒಡ್ಡ ಹಬ್ಬದವ್ರದ.
ಆ ಹುಡುಗರ ಹುಡುಗ ಅಂದ್ರ ಎತ್ತಿ ಹಿಂಗ ಬಿಟ್ಟು.
ಯಾವ ಹುಡುಗ?
ಎತ್ತಿ ಬಿಟ್ಟ ನಾ ಹೋಗಿ ಹಿಡ್ಕೋಕ್ ಹೋದೆ.
ನೋಡ್ರಿ ಇವನೇ 5 ಕಿಲೋ ಮೀನ ಬಿದ್ದೈತ್ರಿ ಬಲಿಗೆ ಬಿಟ್ಟ ನೋಡ್ರಿ ಅವ.
ಏನ್ ಮಾಡೋದು ಮಾರ್ರೆ ನಾನು. ನನಗ ಬಾಳ ಟೆನ್ಷನ್ ಆಗಿದೆ ಬಿಟ್ಟು ಸರಿ.
ಏನಾರ ಬಿಡು. ಅಲ್ಲಿ ತಳ ನಿಂತ್ ನೋಡ್ರಿ ಹಿಮಾಲ್ ಕಲ್ಸತ್ತವ. ಏನ್ ಹಿಮಾಲ್ ಅವ್ನ್ ಸಲ್ಮಾನ್ ಖಾನ ದೋಸ್ತದ ಏನು?
ಇಲ್ಲ ನೋಡ್ರಿ ಮಲ್ಗ. ಹಾಲು ಕುಡಿಯಕ್ ಬಾ.
ಏಯ್ ಸರೇ ನೀನ್ ನಾವು ಹಿಮಾಲ್ ಕಲ್ಸತ್ತಿ ನಿಮ್ ನೋಡಿ ಇಲ್ಲಿ ನೋಡಿ ಯಾರು ತಿನ್ನಂಗದ್ರಲ್ಲಿ. ಯಾವ್ರ ದೋಸ್ತ ನಿಮ್ದು?
ಬಾಳ ಇತ್ತು ನೋಡ್ರಿ ಮೇನದು.
ಯಾವ್ರ? ಇವ ದೋಸ್ತ್ ಪುರ್ದಾಳ ಅಂತ ನೋಡ್ರಿ. ಎಲ್ಲೇ ಇದ್ದು ನೋಡ್ರಿ ಹೊಳ್ಳಿ ಕಾಮೆಂಟ್ ಹಾಕ್ರಿ ನಮ್ಗೆ. ಕೆರೆ ನೀರ್ ಕುಡಿಯತ್ತೇನು? ಏನ್ ಫಿಲ್ಟರ್ ಆತಪ್ಪ ಅದ್ರಾಗ? ಸೋಸುನ್ ಯಾಕೆ ಕುಡಿ? ಇವ ಹಿಮಾಲ್ ಕಾಲೇಜ್ ಕೊಡವ್ರಿ ಇವ. ಆ ತಳನೇ ತಿನ್ನಕತ್ತ ನೋಡ್ರಿ ಅವ. ಅವನ್ ಏನ ಕಚ್ಚ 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 ಹಿಮಾಲ್ ತಿನ್ನೋದು, ಪಿಚ್ ಪಿಚ್ ಉಳುದು. ಹಿಮಾಲ್ ತಿನ್ಬಾರ್ದ್ರಿ, ಕ್ಯಾನ್ಸರ್ ಕ್ಯಾನ್ಸರ್ ಬರ್ತಾವ ಕ್ಯಾನ್ಸರ್.
ಹೆಸ್ರಿ.
ಏ ಯಾಕಡೆ ಹೋಯ್ತ್ರಿ? ಏ ಯಾಕಡೆ ಹೋಯ್ತ್ರಿ? ಏ ಯಾಕಡೆ ಮೋ? ಆ ಏ ಬ್ಯಾಡ ಬಿಡ, ಇಲ್ಲೇ ಬಿದ್ದಾವ ಸಾಕು. ಮನ್ಷ್ಯ ಭಾಳ ಇದು ಇರ್ಬಾರ್ದು. ಕ್ವಿಂಟಲ್ ಹೊಡ್ದೇನು ತಿನ್ನಾಕ ಇಡ್ಬೇಕು, ಕಿಲೋ ಕಿಲೋ ಸಾಕು.
ಅವರು ಒಂದು ಇದು ಮಾಡೋದಿಲ್ಲ ಅಡಿಗೆ
ಏ ನಮ್ಮ ಹೊಡೆಯರ್ ಬೇಡದೆ, ನಮ್ಮಂತ ತಿನ್ನೋರ್ ಏನ್ ಮಾಡುದು?
ನೀರು.
ಹಿಂಬ್ರಿಕೆ ನಿಮ್ಮದ ಇವು ಎಲ್ಲಿ ಮೀನು ಈ ಕಡೆ ಬಿದ್ದಿವಲ್ಲ ಅವು ಹಿಂಬ್ರಿಕೆ ಇರತ್ತ ನೀರ ಮೇನ
ಬಾಯ್ ಬಿಟ್ರ ನೀರು.
ಇಲ್ಲಿ ಬೀಳು ಒಂದರ್ಕ ಅಂತ ನೋಡಿ ಹಿಂಬ್ರಿಕೆ ಇರ್ಬೇಕಂತವು.
ಹ್ಮ್.
ಮೇನ್ ಯಾವತ್ತು ನೀರು ಹಿಂಬ್ರಿಕೆ ಇರ್ತದ, ಹಿಂಗ್ ಹರಿತಿತ್ತ ಮೇನ್ ಹಿಂಬ್ರಿಕೆ ಹರಿ ಬಿಡ್ತದ.
ಹಿಡ್ದ ಮೀನಿತ್ತು.
ಎಲ್ಲಿ
ಬಿಟ್ಟು ನಂದೆ.
ಈ ಹೊಳ್ಳೆ ಬೇಡ, ನಮಗೂ ತ್ರಾಸ ಆಗ್ತೇನ, ನಾ ನೋಡಿಲ್ಲ ಅದು.
ನೀನ್ ನೋಡಿದ್ರೆ ನೀ ಏನ್ ಬಿಟ್ಟಿದಾರ ಒದ್ರ ಇರ್ಬೇಕಲ್ಲ.
ಇದೇ ಅಲ್ಲೇ ಇದು ದೊಡ್ಡ ಮೀನದ ಹಿಡ್ಕೊ ಬಾ ಅಂದ.
ಬೆಟ್ಟು ಮೀನ್ ಬೆಟ್ಟು ಒದ್ರದೆ ನೀವು ಹೋಗ್ ಕೊಡಲ್ಲ ಮಗ.
ನೀವು ಒಂದ್ ಮೀನ ಕಮ್ಮಿ ಕೊಡ್ರಿ ನಿಮ್ಗ.
ಅನಿಸ್ದಲ್ಲಗ ಸ್ಟಾರ್ಟ್ ಆಗೈತೆ ನೋಡು.
ಹೆಂಡಿ ತಿನ್ರಿ ಹೆಂಡಿ.
ಬಿಟ್ರೆ ಕೈಯಾಗ ಹೋಗ್ಯದ ಗೊತ್ತನ?
ಹಾ
ಅದಕ್ಕೆ ಹೆಚ್ಚಿಗೆ ನನಗೆ.
ಹಂಗಲ್ಲ ಅಣ್ಣ, ಬಟ್ ಹಾಕಿ ಹಾಕ್ಬೇಕು ಯಾವತ್ತು.
ಇವಾಗ ಅಲ್ಲಲ್ಲೇ ಹಿಡಿದೇ ಇಲ್ಲ ಅದಕ್ಕ ಬರ್ತಾರ ಹಿಂಗ್ ಒದ್ದಾಡಿ ಹೋಗ್ಬಿಡ್ತಾರ.
ವಾದ್ಯ ಅದು ಮೇನ ವಾದ್ಯ ಇರ್ತಲ್ಲ, ಈ ಬಲಿ ಮನೆಯಲ್ಲದು
ಆ ಹುಡುಗ ಎತ್ತಿ ಬಿಡ್ತಾವ ಮರೆ.
ಓ ಬೈ, ಓ ಬೈ.
ಹಂಗ ಎತ್ಲಾಗ ಯಾಕೆ
ಮೇನ್ ಮೇನ್ ಅಂತ ಹುಡುಗ ಓಡ್ ಬಂದು ಎತ್ತಿ
ಅದು ನೋಡಕ್ ಬಂದ. ಇಲ್ಲ ಬರ್ತಾರ. ಅವ ಬಂದಿರಿ ಮೇನ್ ಅದಾವ ನಾನು ಇಲ್ಲಿ ಇಡ್ಲಕತ್ತೀರಿ. ರಗಡ ಮೇನ್ ಅದ ಬಲಿ ದೊಡ್ಡದಿರ್ಬೇಕಣ್ಣ.
ಈ ಕಡೆ ಹೋಗಲಕ್ಕ ಗಾಡಿ ಬಂದ್ರೆ ಈ ಕಡೆ ಹೋಗಲಕ್ಕ.
ಈ ಕಡೆ ಹೋಗ್ತಾವ ಗಾಡಿ.
ಎಲ್ಲಿ?
ಏ ಅಣ್ಣ ಇಲ್ಲೇ ಇಟ್ರದಾಡು ಅಣ್ಣ, ಸ್ವಲ್ಪ ಅದ ಎಲ್ಲ ಹಾಯ್ತಿ ಬಿದ್ದಂಗೆ ಅದ ಈಗ. ಹಾ ರೀ ಇಲ್ರಿ, ಇಲ್ಲೇ ಗುಬ್ಬೆಡ ಕ್ರಾಸ್ ಉಂಟು.
ಇಲ್ಲ, ಈಗ ಮಗಳ ಮೇಲೆ.
ಏ ಇಲ್ಲ ಅಣ್ಣ, ನಡಬರ್ಕ್ ರಸ್ತೆದಾಗೆ ಇಲ್ಲಿ ಒಂದು ವಡ್ನ್ಯಾಗ ಇಲ್ಲಿ ಯಾವ್ದಾರ. ಹಾ ಕ್ಯಾನಲ್ ಇದ್ರ ಹೊಲ್ದಾಗ ಇರ್ತೀವಿ ಅಣ್ಣ.
ಏ ಯಾವ್ದು ಬಿಡಂಗ ಆಗ್ಬೇಕ ಆಮೇಲೆ ಇಬ್ಬರಿಗೆ ಮತ್ತ.
ಅವ್ರು ಹಿಡಿದ್ರೆ ಅಣ್ಣ ಅಣ್ಣ ಹೊಂಟ್ರಲ್ಲ.
ಸರ್ ಯಾಕೆ?
ಇಲ್ಲಿ ಇಲ್ಲಿ ಅವ್ರಕಿಂತ ನಾವೇ ಒಬ್ಬೊಬ್ರು ಇದೀವಿ. ಅವ್ರಿಗೆ ಇಬ್ರು ಇದ್ರೆ ನಾವು ಒಬ್ಬೊಬ್ರು ಇದೀವಿ. ಅವ್ರು ನಾಲ್ಕು ಮಂದಿ ಇದಾರ ಮಕ್ಕಳು, ಇವ ಇಬ್ರು ಅದಾರ. ನಾನು ಒಬ್ನೇ ನಮ್ಮ ಅಮ್ಮಗ, ನಮ್ಮ ಅಪ್ಪಗ.
ಏ ಬಲ್ತಾನ್ರಿ.
ಐತಲ್ಲ ಅಲ್ಲೇ ತೋರಿದ್ರ ಮ್ಯಾಗ ಯಾರು ಹೋದಾರ?
ಎಲ್ಲ ಅವ್ನ್ ತೋರ್ಸಲ್ಲ ಅವಂಗ. ಒಬ್ನೇ ಇವನು ಒಬ್ನೇ, ನಾನು ಒಬ್ನೇ, ಅದೇನ ಮಾಡೋದು? ಎಲ್ಲ ಬ್ರಹ್ಮ ಐತ. ಅದು ಬ್ರಹ್ಮ ಲಿಖಿತ ಅಲ್ವ, ತಂದೆ ಲಿಖಿತ.
ಮತ್ 10 ಮಣಿಗೆ ಅಂತ ಮಾಡಿದ್ರ.
ಬರ್ರಿ.
ಬರ್ರಿ ಮುಂದಕ್ಕೆ ಹೋಗೋಣ.
ಏ ಚಿದ್ಯಾ.
ಗ್ರೂಪಿಗೆ ಹಾಕೊಂಡ್ರಲ್ಲ ನಿನ್ಗೂ.
ಏ ಚಿದ್ಯಾ, ಏ ಚಿದ್ಯಾಲೇ.
ಸಿಗಬಾರ್ದಪ್ಪ ಮೇನ. ಈ ಮಕ್ಳಿಗೆ ಏನು ಮಾಡಿದ್ನೆಲ್ಲ ಕುಡಿತೀನಿ ಇವ್ರಿಗೆ ಅಂದ್ರ. ಹಾ.
ನೀ ಏನ್ ವಿಡಿಯೋ ಮಾಡತ್ತಿಲ್ಲ ನಾವು ಚಂತನ ನಾವು.
ಲೈವ್ ಅದೀನಿ, ಯೂಟ್ಯೂಬ್ ಲೈವ್ ಅದೀನಿ, ಬೈಬೇಡ್ರಿ. ಕೆರ ಹರಿತಾವು.
ಇವಾಗ ಏನ ಬಿಟ್ಟಲ್ಲ ಅವನು.
ಒಂದ್ 5 ಕಿಲೋ ಮೇಲೆ ಬಿಟ್ಟಲ್ಲ ಅಣ್ಣ ಇವತ್ತಾದ ನಿಂದು.
ಹಂಗ ಹೋಗ್ಬೇಡ, ಸುಮ್ ಚಕ್ರತಿ ಸುಳಿ ಹೋಗಿ ಆಮೇಲೆ ಆ ಕಡೆ ಬರ್ತೀನಿ.
ಏ ಮೇನ ಬೀಳ್ತಾವಲ್ಲ.
ಏ ಬಿಡ್ತಾವ ಮೀನ ತಮ್ಮ ತಮ್ಮ.
ಯಾರಿಗ್ ಗೊತ್ತಂದ್ರ ಯಾವ ಗೊತ್ತ, ಯಾವ ಬಿಡ್ಲಕ್ ಬಂದ್ರ ಅವಂಗೆ ಬಿಡ್ತೀವಿ ನಾವು. ಬಿದ್ದಾಡಲ್ಲ 5 ಕಿಲೋದು ಬಿದ್ದಾಡೆ.
ಏ ಮಾಳ ಮುಳ್ಳವ ಮುಳ್ಳು ಬಾಳ ಡೇಂಜರ್ ಹೇಳತ್ತೀನಿ.
ಏ ಇಲ್ಲ ಇಲ್ಲ, ಮಳಿ ಒತ್ತಾಗಿ ಹರ್ಕೊಂಡೋಗ್ಯದ ಅಣ್ಣ.
ಬಿಡ್ರಿ, ಸಣ್ಣ ಬಿಡ್ರಿ.
ಈಗ ಏನೂ ಆಗಲ್ಲ ಅದು. ಎಲ್ಲರೂ ಫುಲ್ಗ ಚಾರ್ಜ್ನಾಗ ಇದ್ರಲ್ಲ.
ಕಡ್ಸ್ಬೇಕಂತ ನಿಂತೀನಿ.
ಯಾರು ನೋಡೋರ್ ಏನಾರ.
ಲೈವ್ ಯಾರೋ ನೋಡ್ತಾರ ಗೊತ್ತಾಗಲ್ಲ ಅದು.
ಸೋಮವಾರ ಬಲಿ ಮಾಲಾಪಲ್ ಬಿತ್ತಬೇಕು. ಏ ಮತ್ಕಾಗ ಬಲಿ.
ಬಿಡ, ಅದನ್ನ ಅವ್ರು ತೋಲು.
ಯಾವತ್ತು ದೋಸ್ತರು ಜೋಡ ಎಲ್ಲಿ ಬರ್ಬಾರ್ದ್ರಿ. ಈ ಮಕ್ಳು ಅದಲ್ರಿ, ದೊಡ್ಡ ಕೆರೆಗೆ ಅದಾರ್ರಿ.
ಹರಿ ನೀರ ಬಿಡ್ತಾರ ಬಲಿ ಕಿಂಗ್ ಆತದ.
ಏ ಹರಿನೀರ ಬೇರೆ ಅಣ್ಣ, ಹರಿನೀರ ಟೂಬ್ ಹಾಕೊಂಡ್ ಇಳಿತಾರ.
ತಾಯಿಗೆ ಅದಾರ ಸುಮ್ಮ ಬಡಿತಾನೆ ನಾವು ಸತ್ಯ ನಿನಗ.
ಇಲ್ಲ ಇಲ್ಲ, ನಾನು ಸ್ವಲ್ಪ ಮ್ಯಾಲ್ ಕೂತೆ ಮಾತಾಡತ್ತೀನಿ, ಆದ್ರೆ ಏನ್ ಮಾಡ್ಬೇಕು, ಸಿಟ್ಟು ಬರ್ತದ. ಏ ಹೊಡಿಬೇಡ ಹೊಡಿಬೇಡಿ.
ಹಾಲಿ ಹಾಲಿ ಹಾಲಿ.
ಹೌದು, ಲೈವ್ ದಿನ.
ಏ ಬಿಡು, ಆಯ್ತು ಬಿಡು, ಬಿಡು, ತಳ ಬಿಡು.
ಏನೇನು ಗೊತ್ತಾವ ಇವ್ರು ಹಾಕೋದ್ರಿಗೆ.
ಬಿತ್ತು.
ಏ.
ಏ, ನಿಮ್ಮ ತುಲ ಇಲ್ಲಿದ ಬಿಟ್ಟು ಹೋಗ್ಬೇಕಿಲ್ಲ ಮತ್ತ ಸುಮ್ಮನೆ ಅಲ್ಲೇದಾಗ ತುಣ್ಣಿ ಬಿಡಕ್ ಹೋಯ್ದೆ.
ಏಯ್, ಅಲ್ಕಡೆ ಬೇಡ. ಏಯ್ ಏಯ್, ಅಲ್ಕಡೆ ಬೇಡ ಲೈವ್.
ಬಿಡೋಕಿಲ್ಲ ಯಾಕಂದ್ರೆ
ಅವಾಗ ಒಂದ್ ಚಾಟರ್ ಲಾಗಿದೆ ಲೈವ್ಗೆ.
ಅವ ಬೈತಾನ ಇವನೇ ನೋಡ್ರಿ, ಅವ ಅಲ್ಕಡೆ ಬೈ. ಅವ ಒಂದ್ ಎರಡು ಮೆಟ್ಟಿಗೆ ಕಳ್ಸ್ರಿ ಅಲ್ಲಿದೆ.
ಫೋನ್ ಬರ್ಲತ್ತೋಡಿ ಯಾರ್ದ.
ಇರ್ಲಿ ಇರ್ಲಿ, ಆ ಪ್ಯಾಂಟ್ ಹೋಗಿದ್ರೆ ಆಯ್ತು.
ಅಲ್ಟ್ರಾ ಅಲ್ಟ್ರಾ ಅದ.
ಅಲ್ಟ್ರಾ ಕಾಯ್ದತ್ತ ಮನೆ ಇಟ್ಟು ಬಂದ ಅಂತ. ಏ ಚಿದೆ, ಫೋನ್ ಹಚ್ಚತ್ತಾರ್ಲಿ ನಿಂದಕ್ಕೆ ಅರ್ಧ.
ಯಾಕೆ ತಲೆ ನೀನೇ ಯಾಕು?
ಎಲ್ಲದ ನೆಟ್ ಹರ್ದೋಡು. ಎದ್ರಾಗದ?
ಹಿಂಗ ಜಾಸ್ತಿ ಹೇಳ್ಕೊಂಡ್ ಹೋಗತ್ತ.
ಏ ತಳ ಕಲ್ಲಿಡು ಅಣ್ಣ. ಏ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಏಯ್, ಫೋನ್ ಯಾರ್ದಿದು?
ಏ ಅಣ್ಣ, ನಂದಲ್ಲ. ಏ ಅಣ್ಣ, ಏ ಕಾಲಿಡು ಅಣ್ಣ, ಕಲ್ಲಿಗಿಡು.
ಏನಾಗ ತುಣ್ಣಿ ಅವ ಹೊಂಟ.
ಏ, ಫೋನ್ ಹಚ್ಚತ್ತಾರ್ಲೇ ಚಿದೆ.
ಯಾಕೆ?
ಎಲ್ಲೇ ನಿಂದು?
ಆಗ ಮನಿಗೆ ಮನಿ ಹೋಯ್ತೀರಾ?
ನನ್ನ ಪ್ಯಾಂಟ್ ಅದ ಕ್ಲಿಯರ್, ನಿನ್ನ ಮಾರಿ ಮುಂದೆ ಪ್ಯಾಂಟ್ ಅಲ್ಲ ಅದು ನಂದೇ ಅಲ್ಲಿ.
ಏ, ಮಜ ಮನಿ ಒಯ್ಲತ್ತಾರಲ್ಲ ಅವ್ರು, ಹೇಳ್ರಿ.
ಏ ಹೇಳಲ್ಲ.
ಏ ಬ್ಯಾಡ ಹೋಯಪ್ಪ, ಒಯ್ಬೇಡ, ಅಲ್ಲೇ ಇರ್ರಿ.
ಎಟ್ಟೋಗತ್ತೇಳು? ಏನ ಅಂತಾರ, ಕೊಟ್ಟ ಕೊಟ್ಟ ಇದು ಆಗ್ಬಿಡತ್ತ.
ಏನಾಗ್ರಿ?
ಮಜ ಮನಿ ಹೋಯ್ತಾರತ.
ಏ ಬ್ಯಾಡ ಅವ್ರ ಹೇಳ್ರಿ.
ಏನ ಅಂತಾರಲ್ಲ, ಮಂತ್ರದ ಮೊನ್ನೆ ಮೇನಾಡ ಕೊಟ್ಟು ಇವ್ರು ಮೇನತ್ತು ಮೇನ ಮಂತ್ರದ ನಮ್ದೇ ಇವ್ರು. ಚಿದೆ, ನಿಮ್ ಪ್ಯಾಂಟ್ ಯಾವ್ದಲ್ಲೇ?
ಅಯ್ಯಲ್ಲ, ಹೊಸ ಪ್ಯಾಂಟ್ ನಂದು ಬಿಳಿದು.
ಹ್ಞೂ, ಹೊಸ ಹತ್ತಿ ಹಳೆ ಪ್ಯಾಂಟ್ ತಂದು ಹೊಸ ಪ್ಯಾಂಟ್ ಅನ್ನೋ ಮಕ್ಕಳು. ಅಲ್ಟ್ರಾ ಅದು ಇಲ್ಲೇ ಅದ್ಗ. ಅಲ್ಟ್ರಾ ಸುಳ್ಳು ಆತನ್ಗ. ಅಲ್ಟ್ರಾ ಫೋನ್ ಇಲ್ಲೇ ಒಂದೆ. ಹ್ಞೂ.
ಗಾಲಿ ಹೋಗಿತ್ತು.
ಏ ಚಿದೆ, ಅವ ಚಿದೆ, ಎಲ್ಲೇ ಫೋನ್ ಕೊಡ್ತೀಯಲ್ಲ ನೀ?
ಅಲ್ಲೇ ಅಲ್ಲೇ ಹೊಸ ಪ್ಯಾಂಟ್.
ಇಲ್ಲ, ತಂದಿಲ್ಲ ಅವ.
ಏ, ಬಿದ್ದೋಳ ತಳಗಲ್ಲಿ ಎಡ್ತ.
ಏ ಪ್ಯಾಂಟ್ ಅಲ್ಲೇ ಹಾಕಲಿ.
ಏ, ನೋ ತೂಲ. ಏ, ಇಲ್ಲೇ ಸೌಂಡ್ ಇಲ್ಲೇ ಕೇಳಿಸ್ತ.
ಇದ್ಯಾ? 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 ಹೋಗಲೇ ಹೋಗಲೇ ಹೋಗ ಹೋಗ ಮೊಬೈಲ್ ತಗೊಳ್ಳಿ.
ಏ ಬೇಡ.
ಇದ್ಯಾ? ಮೊಬೈಲ್ ತಗೊಳ್ಳಿ ಬರಾಗ. ಏ.
ಏ, ಬರ ಮೊಬೈಲ್ ಮೊಬೈಲ್.
ಏ, ಏನ್ ನಾಚಿಕೆಟ್ಟ ಬಂದಿದ್ರಲ್ಲೇ ನೀವು? ಯಾರ ಬಂದರ್ತ ಅಲ್ಲಿ ಓಡಿ ಹೋಯ್ತ್ರೆ ಕಬ್ರಾರ್ ಸುಳಿ ಮಕ್ಕಳು ನೀವು.
ಸಿಗಲ್ಲ ಯಾರೋ ಒಬ್ರು ಒಂದು.
ಏ
ಏ, ನಾವು ಸಚಿನ್ ಲವನ್.
ಪಾರ್ಟಿ ಕೊಡ್ತೀನಿ. ಎಲ್ಲಿಗೆ ಮಾಡೋಣ?
ಮಹೇಶ್ ಅಣ್ಣ, ಇದು ಲೈವ್ ಕಮೆಂಟ್ ಹಾಕ್ತಾರಲ್ಲ ಅವ್ರು, ಕಮೆಂಟ್ ಏನೋ ಬರ್ಲಿ ಇಲ್ಲಿ. ಹಾ ಹಾ, ಏನಂತ? ನಗವಾಡಲ್ಲಿ ಯಾರು ಬಿಟ್ರ? ಯಾರು ಬಿಟ್ರ? ಎಲ್ಲಿ ಹೋದ್ರು ಬರೀ ಜಲಿಡನ್ ಕಾಂತಲ್ಲ. ಇವ್ರ್ಯಾರು?
ಆಯ್ತು.
ನಮ್ ಕಡೆ ಆಗಿಲ್ಲ ತೇಳು.
ರೀಲ್ಸ್ ಬಿಟ್ಟ ಆಯ್ತು.
ಬಾ ಮಿನಡಿ ಬಾ, ಬರ್ಲೆ ಬಾ. ಅಲ್ಲಿ ನಿಂತೇನ್, ದಂಡಿ ನಿಂತೇನ್ ಮೇಡಮ್.
ಅದು ನನಗೆ ಎಲ್ಲಿ ಮೊನ್ನೆ ಮೆಟ್ಟಿ ಮೆಟ್ಟಿ.
ಯಾರ್ ಕಸತ್ತಾರ? ನಾ ಮಾಡಿದ.
ಅದೇ ನಿಮ್ಮ
ಕೂತ್ ನೋಡಕತ್ತಾರ ನನಗ.
ಮತ್ತ.